முதல்ல மேக் சினிமாவுக்கு இஷ்ட சக்ஸஸ் கொட்ட நம்ம எல்லாருக்கும் தன்யவாதங்களும் நமக்காக மத்தொண்டு மூவி மாது நன்கே ரொம்ப சந்தோஷமா இது எதை நீ அவகாச கொட்ட பவர்ஃபுல் மேன் அபிநய சக்கரவர்த்தி கிச்சா சுதீப் சாருக்கு தன்யவாதங்களும் லெஜண்டரி பிலிம்ஸ் கத்திஜெடி ஃபிலிம்ஸ் கேர சார் அவர்களுக்கும் நன்றி அண்ட் அர்ஜுன் சார் செந்தில் சார் சிவராமன் சார் தேங்க்யூ சார் அண்ட் மைத்தீன் அஜினி சார் சேக்சந்த்ரு ஆடாய்டர் ஷிவ் சார் கணேஷ் பாபு அண்ட் மஞ்சு மாண்டவியா ஸ்ரீராம் சார் பாபு சார் சுப்ரீம் சுந்தர் மாஸ்டர் சோபி மாஸ்டர் அண்ட் தேங்க்யூ ஆல் ಸರ್ ಪ್ರಾಮ್ ಮೈ ಥಿನ್ ಕಂಡೀಪಾ ಸಕ್ಸಸ್ ಪಡಂಕ್ ಯು ಸರ್ ಥ್ಯಾಂಕ್ ಯು ಈಗ ಶುರು ಮಾಡಿದ್ದೀವಿ ಇಲ್ಲಿ ಬಂದ ಪ್ರತಿಯೊಬ್ಬರ ನಮಸ್ಕಾರಗಳು ಅಂಡ್ ಮೊದಲೇ ಆಫ್ಟರ್ ಲಾಂಗ್ ಇಯರ್ಸ್ ಸತ್ಯ ಜ್ಯೋತಿ ಸರ್ ತನಿಕ್ ಬರ್ತಾ ಇದ್ದೀರಿ ಸರ್ ವಿ ವೆಲ್ಕಮ್ ಯು ಥ್ಯಾಂಕ್ ಯು ಸೋ ಮಚ್ ನಮ್ಮ ಹೆಂಗ ನಮ್ಮನ್ನ ಈ ಸಿನಿಮಾಗೆ ಪಾರ್ಟ್ ಮಾಡೋದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸುದೀಪ್ ಸರ್ ಥ್ಯಾಂಕ್ ಯು ವಿಜಯ್ ಸರ್ ಮತ್ತೆ ನಾನು ಈ ಈ ಟೀಮಲ್ಲಿ ಮತ್ತೆ ಇಷ್ಟು ಬೇಗ ಶುರು ಮಾಡ್ತಿರೋದು ನನಗೆ ತುಂಬ ಖುಷಿ ಇದೆ ಐ ಮೆಟ್ ಬಿ ಎ ಪಾರ್ಟ್ ಆಫ್ ದಿಸ್ ಐ ವೆರಿ ಹ್ಯಾಪಿ ಈಗ ತನಕ ಶುರುವಾಗಿದೆ ಇವಾಗ ತಾನೇ ಸಾಂಗ್ಸ್ ಎಲ್ಲ ಕಂಪೋಸಿಂಗ್ ನಡೀತಾ ಇದೆ ಜಸ್ಟ್ ವಿನಿಷ್ ಟೆಟ್ಟಿ ಸರ್ ಸೊ ಆಬ್ವಿಯಸ್ಲಿ ಸುದೀಪ್ ಸರ್ ಜೊತೆ ಯಾವ್ದು ಕೆಲಸ ಮಾಡ್ಬೇಕಾದ್ರೆ ಇಟ್ ವಿಲ್ ಬಿ ಫನ್ ವಿತ್ ಇಟ್ಸ್ ವೆರಿ ಇನ್ಟಿವ್ ಅಲ್ಲ Fun um, nagi on the other day, matte matte madi versions madi, but it will be very fun and I'm enjoying that. Good morning to everybody. Uh, I just wanted to, you know, uh, uh, start off my uh, uh, speech with uh, in Kannada. So please, if there's been any, any uh, mistake in my expressions, excuse me, and I'll try my best. ಎಲ್ಲ ಪತ್ರಿಕಾ ತ ಮಿತ್ರರಿಗೂ ಎಲ್ಲ ಮಧ್ಯಮರಿಗೂ ನಮಸ್ಕಾರ ಕನ್ನಡಹಲ್ಲೇ ನಮ್ಮ ಮಾಡ ಸಿನಿಮಾ ಸತ್ಯಜ್ಯೋತಿ ವಿಷ್ಣು ಸರ್ ಜೊತೆ ಮಾಡಿದ್ದು ತುಂಬ ಒಳ್ಳೆಯ ಹೆಸರು ತಂದು ಕೊಟ್ಟ ಸಿನಿಮಾ ಅದು ಸುಮಾರು ವರ್ಷಗಳ ನಂತರ ಮತ್ತೆ ಕನ್ನಡಹಲ್ಲಿ ಸಿನಿಮಾ ಮತ್ತೆ ಎದ್ದೀವಿ ಈ ಸಾರಿ ನಮಗೆ ಕಿಚ್ಚ ಸುದೀಪ್ ಸರ್ ಸಿಕ್ಕಿದ್ದಾರೆ ಅವರೇ ಜೊತೆ ಬಿಗ್ ಸಿನಿಮಾ ಮತ್ತೆ ಇದ್ದೀವಿ ನಿಮ್ಮ ಎಲ್ಲ ಸಪೋರ್ಟು ನಮಗೆ ಬೇಕೇ ಮುಂಡೆ ಹೇಳಿ ತುಂಬ ಸಿನಿಮಾ ಮಾಡಬೇಕು ಅಂಟುಕೊಂಡಿವಿ ಕನ್ನಡ ಜನತೆ ಆಶೀರ್ವಾದ ಇರಲಿ ಅಂತ ಕೇಳಿಕೊಟ್ಟಿವಿ ಥ್ಯಾಂಕ್ ಯು ಐ ಸೋ ಬೈ ಎಂಡ್ ಅಪ್ ದಿ ಮೂವಿ ಐ ವಿಲ್ ಬಿ ಏಬಲ್ ಟು ಗಿವ್ my entire speech in Kannada in the success week, and I'm sure we will break all his previous records and the Kishasas uh, film will set all-time record with this combination. I'm very confident and I will need your support. Thank you very much.